Jai Shri Krishna. Welcome to my YouTube channel. ನನ್ನ ಶ್ರೀಕೃಷ್ಣ ಸಂದೇಶ ನಿಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಈ ಶ್ರೀಕೃಷ್ಣ ಸಂದೇಶವನ್ನು ಸಾರುವ ನನ್ನ ಹೊಸ ಪ್ರಯತ್ನಕ್ಕೆ
ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೋತ್ಸಾಹವಿರಲಿ.
ಈ ಜನ್ಮದಲ್ಲಿ ನಾವು ತುಂಬ ಒಳ್ಳೆಯವರಾಗಿ ಮಾನ ಮರ್ಯಾದೆ ನಿಷ್ಠೆ ಸನ್ಮಾರ್ಗದಲ್ಲಿ ನಡೀತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಪೂರ್ವಜನ್ಮ. ನಾವು ನಮ್ಮ ಪೂರ್ವಜನ್ಮದಲ್ಲಿ ಅರ್ಥಾತ್ ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಅಪಾರವಾದ ಪಾಪಗಳನ್ನು ಮಾಡಿದ್ದೀವಿ ಅಂತ ಅರ್ಥ. ಶ್ರೀಕೃಷ್ಣ ಪರಮ ತುಂಬಾ ಬುದ್ಧಿವಂತ. ಯಾಕೆ ಹೇಳಿ? ನಾವು ಈ ಜನ್ಮದಲ್ಲಿ ತುಂಬ ಒಳ್ಳೆಯವರಾಗಿದ್ದರೆ, ಸದ್ಗುಣಿಗಳಾಗಿದ್ದರೆ ಮಾತ್ರ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಪಾಪಕರ್ಮಗಳ ಫಲವನ್ನು ಅನುಭವಿಸೋದಕ್ಕೆ ಸಾಧ್ಯ. ಅಲ್ಲಿ ಮಾಡಿದ ಪಾಪಕರ್ಮಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಿ ಪಾಪಕರ್ಮಗಳನ್ನು ತೊಳೆದುಕೊಳ್ಳಲಿಕ್ಕೆ ಸಾಧ್ಯ ಅನ್ನುವ ಕಾರಣಕ್ಕಾಗಿ ಈ ಜನ್ಮದಲ್ಲಿ ನಮ್ಮನ್ನು ತುಂಬ ಉತ್ತಮ ವ್ಯಕ್ತಿಗಳನ್ನಾಗಿ, ಸದ್ಗುಣಿಗಳನ್ನಾಗಿ ನಮ್ಮನ್ನು ಸೃಷ್ಟಿ ಮಾಡಿರ್ತಾನೆ. ಹಾಗಾಗಿ ನಮಗೆ ಸಹಸ್ರಾರು ಕಷ್ಟಗಳು ಎದುರಾಗ್ತಾನೆ ಇರುತ್ತೆ. ಆದರೆ ನಾವು ಮಾತ್ರ ಧರ್ಮ ಮಾರ್ಗದಿಂದ ಸರಿಯೋದಿಲ್ಲ. ಎಷ್ಟೇ ಕಷ್ಟಗಳು ಬಂದರೂ ಆ ಮಾರ್ಗದಲ್ಲೇ ಸಾಗ್ತಾ ಇರ್ತೀವಿ. ಒಮ್ಮೊಮ್ಮೆ ನಮಗೂ ಅನಿಸುತ್ತೆ, ನಾವು ಈ ಒಳ್ಳೆ ಮಾರ್ಗದಲ್ಲಿರೋದ್ರಿಂದನೇ, ಒಳ್ಳೆತನ ಇರೋದ್ರಿಂದನೇ ಕಷ್ಟಗಳು ಜಾಸ್ತಿ ಎದುರಾಗ್ತಿದೆ ಅಂತ. ಆದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಟ್ಟವರಾಗೋಕ್ಕೆ ಸಾಧ್ಯನೇ ಆಗಲ್ಲ. ಯಾಕೆಂದರೆ ಅಷ್ಟೊಂದು ಗಟ್ಟಿಯಾಗಿ ನಮ್ಮ ಮನಸ್ಸು ಒಳ್ಳೆತನವನ್ನೇ ನಂಬಿಕೊಂಡಿರುತ್ತೆ. ಒಳ್ಳೆತನದಲ್ಲಿ ಒಂದಲ್ಲ ಒಂದು ದಿನ ಒಳ್ಳೆಯದಾಗೇ ಆಗತ್ತೆ ಅನ್ನೋ ಭರವಸೆಯನ್ನು ಹೊಂದ್ಕೊಂಡಿರತ್ತೆ. ಹಾಗಾಗಿ ನಾವು ಕೆಟ್ಟ ಕರ್ಮಗಳನ್ನು ಮಾಡೋದಿಲ್ಲ. ತುಂಬ ಕಷ್ಟಗಳನ್ನಾದ್ರೂ ಸಹಿಸ್ಕೊಳ್ತೀವಿ, ಒಂದಲ್ಲ ಒಂದಿನ ಒಳ್ಳೆಯದಾಗುತ್ತೆ ಅಂತ ನಂಬಿ ನಡೀತಾ ಇರ್ತೀವಿ. ಇದು ಶ್ರೀಕೃಷ್ಣ ಪರಮಾತ್ಮನ ಬುದ್ಧಿವಂತಿಕೆ ಅಂತ ಹೇಳ್ಬೋದು. ನಾವು ಸದ್ಗುಣಿಗಳಾಗಿದ್ದರೆ ಮಾತ್ರ ಅಧರ್ಮಿಗಳಿಂದ ಸಿಗುವಂತಹ ನೋವನ್ನು ಅನುಭವಿಸೋದಕ್ಕೆ ಆಗೋದು ಮತ್ತು ಅದನ್ನು ಎದುರಿಸೋದಕ್ಕಾಗೋದು. ಅದಕ್ಕೆ ಶ್ರೀಕೃಷ್ಣ ನಮ್ಮನ್ನು ಹೀಗೆ ಸೃಷ್ಟಿ ಮಾಡಿರ್ತಾನೆ. ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ, ಇದು ಸರಿನೇ ಅಲ್ವಾ? ಕೆಲವೊಬ್ಬೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋಕ್ಕಾದರೆ ಆಗದೆ, ಈ ಕಷ್ಟಗಳನ್ನ ಸಹಿಸೋಕ್ಕಾಗದೆ ತಪ್ಪು ದಾರಿಯನ್ನು ಹಿಡಿತಾರೆ. ಅದು ತಪ್ಪಾಗತ್ತೆ. ಎಷ್ಟೇ ಕಷ್ಟಗಳು ಬರಲಿ, ಎಷ್ಟು ಇದುವರೆಗೂ ನಾವು ಅನುಭವಿಸಿದ್ದೀವಲ್ಲ, ಇನ್ನೂ ಸ್ವಲ್ಪ ಸಮಯ ಇರ್ಬೋದು, ಎದುರಿಸೋಣ ಅನ್ನುವ ಗಟ್ಟಿ ಮನಸ್ಸನ್ನು ನಾವು ಇಟ್ಕೊಳ್ಬೇಕಾಗತ್ತೆ. ನಾವು ಒಳ್ಳೆ ಮನಸ್ಸನ್ನು ಹೊಂದಿದ್ರೆ ಮಾತ್ರ ಕೆಟ್ಟವರು ಯಾರು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಈಗ ನಾವು ಕೆಟ್ಟವರಾಗಿದ್ದರೆ ಎದುರುಗಡೆ ಇದ್ದವರು ಕೆಟ್ಟವರೋ ಒಳ್ಳೆಯವರು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನಮ್ಮಿಂದ ಸಾಧ್ಯ ಆಗೋದಿಲ್ಲ.
ನಮ್ಮಲ್ಲಿರುವ ಒಳ್ಳೆತನಾನೇ ಅವರಲ್ಲಿರುವ ಕೆಟ್ಟತನಾನ ಅಥವಾ ಒಳ್ಳೆತನಾನ ಅನ್ನೋದನ್ನು ತೋರಿಸಿಕೊಡೋದು. ಹಾಗಾಗಿ ಸದ್ಗುಣಗಳಾಗೇ ಇರೋಣ, ಕೆಟ್ಟವರಾಗೋದು ಬೇಡ. ಶ್ರೀಕೃಷ್ಣನ ಉದ್ದೇಶ ಏನಂದರೆ ನಮ್ಮನ್ನು ಒಳ್ಳೆಯವರಾಗಿ ಆಗಿಸಿಟ್ಟು ಒಂದಷ್ಟು ನೋವುಗಳನ್ನ ಕೊಟ್ಟಾದರೂ ಸರಿ ಇವರನ್ನ
ಪಾಪಮುಕ್ತರನ್ನಾಗಿಸಬೇಕು ಅನ್ನುವುದು.
ನಾವು ಸತ್ತ ಮಾತ್ರಕ್ಕೆ ಯಾವ ಕರ್ಮಗಳು ನಮ್ಮನ್ನು ಬಿಟ್ಟು ದೂರ ಹೋಗಲ್ಲ, ನಮ್ಮ ಜೊತೆನೇ ಇರುತ್ತೆ. ಲೇಟಾಗಿ ಸಿಗುತ್ತೆ ಅಷ್ಟೇ ಮುಂದಿನ ಜನ್ಮದಲ್ಲಿ. ಅದು ಬೇಕಾ? ಅದ್ರ ಬದಲು ಇದೇ ಜನ್ಮದಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ಅನುಭವಿಸಿ ನಾವು ನಮ್ಮ ಬದುಕನ್ನು ನಮ್ಮನ್ನು ಗಟ್ಟಿಗೊಳಿಸೋಣ. ಆವಾಗ ಕಷ್ಟಗಳೇ ನಮ್ಮಿಂದ ಹೆದರಿ ದೂರ ಓಡೋಗುತ್ತೆ. ಈಗ ನಿಮಗೇನನ್ನಿಸ್ತು ಯೋಚನೆ ಮಾಡಿ. ಹಾಗೆ ಈ ಹೊಸ ಪ್ರಯತ್ನ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ನನ್ನ ಈ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದದ ಅಗತ್ಯತೆ ಇದೆ. ಧನ್ಯವಾದಗಳು. ಮತ್ತೊಂದು ಅದ್ಭುತವಾದ ವಿಷಯದೊಂದಿಗೆ ಮತ್ತೆ ಸಿಗೋಣ. ಹೇಗನ್ನಿಸ್ತು ಅನ್ನೋದನ್ನು, ಯಾವ ಪರಿವರ್ತನೆಯನ್ನು ತಂತು ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. Thank you.